ವಿಜಯ್ ಮಿತ್ತಲ್ ಮಿತ್ತಲ ಚಹ ನನ್ನ ಹೆಸರು ಪಂಚೆ ಪಂಚಾಮೃತ ಅಂತ ಗೊತ್ತುಂಟಾ ಇಲ್ಲಿವರೆಗೂ ರೇಖಾ ವಿಜಯ್ ಮಿತ್ತಲ್ ಆಗಿದೆ ರೇಖಾ ಪಂಚೆ ಐ ಮೀನ್ ರೇಖಾ ಪಂಚಾಮೃತ ಅಂತ ಚೇಂಜ್ ಮಾಡ್ಕೋತೀನಿ ನನ್ನ ಹೆಸರನ್ನು ನಿಮ್ಮ ಹೆಸರಿನಿಂದ ಸಿಕ್ಕಿಸಿಕೊಳ್ಳುವುದು ಎಂತದಿಕ್ಕೆ ತಾಳಿ ಕಟ್ಟೋನ್ ಹೆಸರು ತಾನೆ ನನ್ನ ಹೆಸರಿಂದ ಸೇರಿಸ್ಕೋಬೇಕು ಯಾರು ತಾಳಿ ಕಟ್ಟಿದ್ದು ನೀವೇ ತಾನೆ ಯಾರಿಗೆ ನನಗೆ ನಾನು ಇದುವರೆಗೂ ಹೆಣ್ಣು ಮಕ್ಕಳ ಕೈಲಿ ರಾಗಿ ಕಡಿಸ್ಕೊಂಡೇನೆ ಹೊರತು ಯಾರಿಗೂ ತಾಳಿ ಕಡಿದಿಲ್ಲ ಗೊತ್ತುಂಟಾ ಅದಿರಲಿ ನಿಮ್ಮನ್ನು ಇದುವರೆಗೂ ನಾನು ನೋಡಿದ್ದೇ ಇಲ್ಲವಲ್ಲ ನಾನ್ ನೋಡಿದೀನಿ ಕ್ಲೋಸ್ ಆಗಿದ್ದೀನಿ ನಿಮ್ ಜೊತೆ ಎಲ್ಲ ತರನೂ ಮೂವ್ ಮಾಡಿದ್ದೀನಿ ಕ್ರಿಸ್ಮಾ ಕುಸ್ಮಾ ಡೀ ಯು ಥಿಂಕ್ ಆ್ಯಮ್ ಅ ಫೂಲ್ ಬೈ ಚೇಂಜಿಂಗ್ ಯು ಗೆಟ್ ಅಪ್ ಯು ಕಾನ್ ಚೀಚ್ ನೀ ಐ ನೋ ಯು ಯೋ ವಿಜಯ ಮೆತ್ತಲ್ ದ ಸೇಮ್ ವಿಜಯ ಮೆತ್ತೆಲ್ ದ ಸ್ಟೈಲಿಶ್ ವಿಜಯ ಮೆಥಲ್ ಆ್ಯಂಡ್ ನಾಟ್ ಪಂಚಾಮೃತ ಹಾಯ್ ಪೀಪಿ ಎಂತ ಮರ ಇದು ಕನ್ನಡ ಕನ್ನಡ ಹ್ಮ್ ಹ್ಮ್ ಅದು ಸರಿಯಮ್ಮಾ ಇವ್ರ ಫ್ರೆಂಡ್ ಒಬ್ರು ಜಾನಿ ವಾಲ್ಕರ್ ಅಂತಿದ್ರಲ್ಲ ಅವರೇನಾದ್ರೂ ನಿಮ್ಮ ಮದ್ವೆಗ್ ಬಂದಿದ್ರಾ ನೋ ಹಿ ಜಸ್ಟ್ ಕಾಲ್ಡ್ ಅಸ್ ಹ್ಮ್ ಒಂದು ಕೀಟಲೆ ಪ್ರಶ್ನೆ ಕೇಳ್ತೇನೆ ತಪ್ಪಾಗಿ ತಿಳಿಬೇಡ ತಂಗಿ ತಂಗಿನ ನಾನು ನಿಮ್ಮ ಹೆಂಡತಿ ನೀವ್ ನನ್ ಗಂಡ ತಾಳಿ ಕಡಿದು ಅವನು ಸಿಕ್ಕಾಕೊಂಡು ಒದ್ದಾಡ್ತಿರೋ ನಾನು ಎಂತದ ಮನೇನು ಹರಕು ಮುರುಕು ಇಂಗ್ಲೀಷ್ ಮಾತಾಡೋದಕ್ಕೆ ನಮಗೆ ಬರೋದಿಲ್ಲ ಇನ್ನು ಲಂಡನ್ ಆಗಿ ಮಾತಾಡೋದು ಹುಡುಗಾಟವಾ ಕಾಲೇಜಿನಲ್ಲಿ ನಾನು ಇಂಗ್ಲೀಷ್ ನಲ್ಲಿ ಫೇಲ್ ಆದ ಸ್ಟೂಡೆಂಟ್ ಗೊತ್ತುಂಟಾ ಇಲ್ಲಿರೋ ಲಾಲ್ ಬಗರಿ ನೋಡಿಲ್ಲ ಲಂಡನ್ ನೋಡೋದು ಅಂತ ಬಂತು ಅದಿರಲಿ ಗೊತ್ತಿಲ್ಲದೆ ಒಂದು ಪ್ರಶ್ನೆ ಕೇಳ್ತೇನೆ ಅವನು ಬೇರೆ ಬೇರೆ ದೇಶದ ಸಮುದ್ರದ ಉಪ್ಪು ನೀರು ಕುಡಿದವನು ಅವನಿಗೆ ನೀನು ಹೋಗಿ ಕೊಕ್ಕೋ ಕೋಲಾ ಬಾಟ್ಲಿಯಲ್ಲಿ ಹಣ್ಣು ರಸುವುದು ರಸ ಹೋಗಿದ್ದಾನೆ ನಿನಗೆ ಮಂಡೆ ಬೇಡವಾ ಬುದ್ಧಿ ಅದಿರಲಿ ಸಾಂಬಾರ್ ದಿಡೀರ್ ತರ ದಿಢೀರ್ ಮದುವೆ ನೀವೇ ಅಲ್ವಾ ನನಗೆ ಟೈಮ್ ಇಲ್ಲ ಲಂಡನ್ಗೆ ಹೋಗ್ಬೇಕು ಅಂತ ಹೇಳಿ ಅರ್ಜೆಂಟ್ ಆಗಿ ಮದುವೆ ಫಿಕ್ಸ್ ಮಾಡಿದ್ದು ಅದಿರಲಿ ಮದುವೆಗೆ ಮಂಟಪ ಚಪ್ರ ಬುಕ್ ಮಾಡಿ ಲಗ್ನ ಪತ್ರಿಕೆ ಪ್ರಿಂಟ್ ಮಾಡಿಸಿದ್ದುಂಟು ಇಲ್ಲ ಹಾಯ್ ಪಿಪಿ ಇದನ್ನು ದಾಖಲಿಸಿ ಆಯ್ತಾ ಆ ಮದುವೆಗೆ ಫೋಟೋ ಏನರ ತೆಗಿಸಿದ್ದುಂಟು ನೀವೇ ತಾನೇ ನಿಮ್ ಡಿಜಿಟಲ್ ಕ್ಯಾಮ್ರಾ ಕೊಟ್ಟು ಫೋಟೋ ತೆಗಿಯಕ್ ಹೇಳಿದ್ದು ನಾನಲ್ಲ ನಿನ್ನ ವಿಜಯ್ ವಿಜಯ್ ಅದಿರಲಿ ಈ ದಿಢೀರ್ ಮದುವೆಗೆ ರಿಜಿಸ್ಟರ್ ಮಾಡಿಸಿದ್ದುಂಟೋ ಇಲ್ಲ ಆಮೇಲೆ ಮಾಡ್ಕೊಳ್ಳೋಣ ಅಂತ ವಿಜಯೇ ಹೇಳಿದ್ದು ಹಾ ಜಡ್ಜಮ್ಮ ನೋಡಿ ಅದು ನಾನಲ್ಲ ವಿಜಯ್ ಅಂತ ಮಗುನೇ ಒಪ್ಕೊಂಡಾಯ್ತಲ್ಲ ನೀವೇ ವಿಜಯ್ ನೀವ್ ನನ್ನ ಕನ್ಫ್ಯೂಸ್ ಮಾಡ್ತಾ ಇದ್ದೀರಾ ಕನ್ಫ್ಯೂಸ್ ಮಾಡ್ತಿರೋದು ನಾನಲ್ಲ ನೀನು ಆ ಹುಡುಗನನ್ನು ಮಂಡಿಯ ಮೇಲೆ ತುಂಡು ತುಂಡು ಲಂಗವನ್ನು ಹಾಕೊಂಡು ನೋಡಿಕೋ ನೋಡಿಕೋ ಅಂತ ಬಳಕೋರು ನೀವೇ ಅಲ್ಲವೇ ಮಾಡ್ಲಿಂಗ್ ನನ್ನ ಹಾಬಿ ಹೌದು ಹೌದು ನೀವು ಹೇಳುವ ಮಾಡ್ಲಿಂಗ್ ನಾವು ಟಿವಿಯಲ್ಲಿ ನೋಡಿದ್ದೇವೆ ಹೆಣ್ಣು ಮಕ್ಕಳು ಬಳೆಗಳನ್ನ ಎಲ್ಲಿ ಹಾಕ್ತಾರೆ ಲಕ್ಷಣವಾಗಿ ಕೈಗೆ ಹಾಕ್ತಾರೆ ಇಲ್ಲ ಕಿವಿಗೆ ಹಾಕ್ತಾರೆ ಇಲ್ಲ ಕಾಲು ಬೆರಳಿಗೆ ಹಾಕ್ತಾರೆ ಅದೆಲ್ಲವನ್ನು ಬಿಟ್ಟು ಬಳೆಗಳನ್ನು ಹುಕ್ಕಳಿಗೆ ಸಿಕ್ಕಿಸಿಕೊಂಡು ನೋಡಿಕೋ ನೋಡಿಕೋ ಅಂತ ಅದೆಂತದ್ದು ಬೆಕ್ಕಿನ ನಡಿಗೆ ಅಂತೆ ಬೆಕ್ಕಿನ ನಡಿಗೆ ಹೀಗೆ ಓಡಾಡಿದ್ರೆ ನಮ್ಮ ಕಿಲಾಡಿ ಹುಡುಗರು ಬಿಡುವುದುಂಟಾ ಚಮ್ಮಾಯಿಸಿ ಬಿಡ್ತಾರೆ ಏನು ಅಂತ ಕೇಳಿದ್ರೆ ನಾವು ಫಾಸ್ಟ್ ನಾವು ಫಾಸ್ಟ್ ಎಂತ ಫಾಸ್ಟ್ ಇವರು ದೇಶದಲ್ಲಿ ಯಾವುದು ಫಾಸ್ಟ್ ಇಲ್ಲ ಟ್ರಾಫಿಕ್ ಫಾಸ್ಟ್ ಇಲ್ಲ ಎಲ್ಲಿ ನೋಡ್ರು ಜಾಮ್ ಜಾಮ್ ಟೆಕ್ನಾಲಜಿ ಫಾಸ್ಟ್ ಇಲ್ಲ ಮಂಡಿ ಓಡಿಸ್ ಫಾಸ್ಟ್ ಇಲ್ಲ ಬರೀ ಪಾಪ್ಯುಲೇಷನ್ ಅಲ್ಲಿ ಫಾಸ್ಟ್ ಆಯ್ತಾ ಜಡ್ಜಮ್ಮ ನಾನು ಹೇಳೋದು ಸರಿ ತಾನೆ ಅದು ಬಿಡಿ ಜಡ್ಜಮ್ಮ ಹ ಇಪ್ಪತ್ತೈದು ಲಕ್ಷ ಲಂಚ ಕೊಡ್ಲಿಕ್ಕೆ ಅಣ್ಣ ಮುಂದೆ ಬಂದಿದ್ದ ತಂಗಿ ಒಪ್ಪಿಕೊಂಡು ಒಪ್ಪಿಕೊಂಡಾಯ್ತಲ್ಲ ಲಂಚ ಕೊಡುವುದು ತಪ್ಪು ಅಂತ ವೆಂಕಟಾಚಲಯ ಲೋಕಾಯುಕ್ತ ವೆಂಕಟಾಚಲ ಹೇಳಿದ್ರು ನೆನಪುಂಟು ಆದ್ರಿಂದ ತಪ್ಪು ಮಾಡಿದ ಅವ್ರ ಅಣ್ಣನ ಒಳಗೆ ಸೈಲೆನ್ಸ್ ಏನೂ ತಪ್ಪು ಮಾಡದ ಈ ಅಮಾಯಕನನ್ನು ಹೊರಗೆ ಬಿಟ್ಟು ಬಿಡಿ ಆಯ್ತಾ ತಂಗಿ ಸತ್ಯ ಮಾಡಿ ಹೇಳ್ತೇನೆ ನಾನವನಲ್ಲ ನಾನು ನಾನೌನಲ್ಲ